ಸ್ವಸ್ತಿ ಶ್ರೀ ವಿಶ್ವವಸುನಾಮ ಸಂವತ್ಸರದ ಶ್ರೀ ತ್ರಿಪುರ ಸುಂದರಿ ಲಲಿತಾಂಬೆ ಟ್ರಸ್ಟ್ ವತಿಯಿಂದ ದಿನಾಂಕ ಎರಡು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ ಸಂಜೆ ಐದು ಗಂಟೆಯಿಂದ ಲೋಕ ಕಲ್ಯಾಣಾರ್ಥವಾಗಿ ನಡೆಯುವ ಮಹಾಯಾಗವು ಶ್ರೀ ವಿದ್ಯಾ ಬ್ರಹ್ಮ ಕಮಲ ಮಹಾಯಾಗ ಆರಂಭವಾಗಿ ನಿರಂತರ ಹಗಲು ರಾತ್ರಿ ಹೋಮಗಳು ನಡೆದು ದಿನಾಂಕ ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ಭಾನುವಾರ ನಾಲ್ಕು ಗಂಟೆಗೆ ಶ್ರೀ ಸತೀಶ್ ಸತ್ಯಶೀಲನ್ ಗುರೂಜಿ ಅವರ ನೇತೃತ್ವದಲ್ಲಿ ಪೂರ್ಣಾಹುತಿ ನಡೆಯುವ ಕಾರ್ಯಕ್ರಮಕ್ಕೆ ಬೆಂಗಳೂರಿನ ಪದ್ಮನಾಭನಗರದ ಮುಖ್ಯ ರಸ್ತೆಯಲ್ಲಿರುವ ಶ್ರೀ ಸಾಯಿಬಾಬಾ ಮಂದಿರದ ಎದುರು ಮೈದಾನದಲ್ಲಿ ಶ್ರೀ ವಿದ್ಯಾ ಬ್ರಹ್ಮ ಕಮಲ ಮಹಾಯಾಗ ನಡೆಯುವ ಸ್ಥಳಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಪೂಜೆಯ ಕಾರ್ಯಕ್ರಮದಲ್ಲಿ ನೂರಕ್ಕೂ ಹೆಚ್ಚು ಭಕ್ತಾದಿಗಳು ಭಾಗವಹಿಸಿದ್ದರು. ಶ್ರೀ ವಿದ್ಯಾ ಬ್ರಹ್ಮ ಕಮಲ ಮಹಾಯಾಗದಲ್ಲಿ ಶ್ರೀ ಸಿದ್ಧಿಬುದ್ಧಿ ಮಹಾಗಣಪತಿ ಹೋಮ, ಶ್ರೀ ಗುರು ಹೋಮ, ಶ್ರೀ ರಾಜ ಮಾತಂಗಿ ಹೋಮ ಮತ್ತು ಶ್ರೀ ವಾರಾಹಿ ಹೋಮ, ಶ್ರೀ ಲಲಿತಾ ತ್ರಿಪುರ ಸುಂದರಿ ಹೋಮ ನಡೆಯಲಿದೆ. ಶ್ರೀ ಮಹಾರಾಜ ಮಾತಂಗಿ ಹೋಮದ ವಿಶೇಷತೆ ಕಂಕಣ ಭಾಗ್ಯ, ಸಂತಾನ ಭಾಗ್ಯ, ಕೆಟ್ಟ ದೃಷ್ಟಿಯ ಅಡೆತಡೆಯ ನಿವಾರಣೆ ಹಾಗೂ ಸಂಕಲ್ಪ ಇಚ್ಛೆ ಪ್ರಾಪ್ತಿ, ಸಕಲ ಸೌಭಾಗ್ಯ ಪ್ರಾಪ್ತಿ ನೆರವೇರುವುದು. ಮತ್ತು ಶ್ರೀ ಮಹಾವಾರಾಹಿ ಹೋಮದ ವಿಶೇಷತೆ ಜನ್ಮ ಜನ್ಮಾಂತರದ ದೋಷ ಪರಿಹಾರ, ರೋಗ ರುಜಿನಗಳಿಂದ ಮುಕ್ತಿ ಮತ್ತು ವ್ಯಾಪಾರ ಅಭಿವೃದ್ಧಿ, ಶತ್ರುಗಳ ಭಯ ನಿವಾರಣೆ ಹಾಗೂ ಆರೋಗ್ಯ ಸಂಕಲ್ಪ ಸಿದ್ಧಿ ಪಡೆಯುವುದು. ಇವು ಹೋಮದ ವಿಶೇಷತೆಗಳು. ಎಲ್ಲ ಭಕ್ತಾದಿಗಳು ಆಗಮಿಸಿ ಶ್ರೀ ವಿದ್ಯಾ ಬ್ರಹ್ಮ ಕಮಲ ಹೋಮದಲ್ಲಿ ಪಾಲ್ಗೊಂಡು ದೇವರ ಆಶೀರ್ವಾದ ಪಡೆಯಬೇಕೆಂದು ಶ್ರೀ ಸತೀಶ್ ಸತ್ಯಶೀಲನ್ ಗುರೂಜಿ ಅವರು ಭಕ್ತಾದಿಗಳಲ್ಲಿ ಪ್ರಾರ್ಥಿಸಿದರು. ಗುದ್ದಲಿ ಪೂಜೆಗೆ ಬಂದಂತಹ ಭಕ್ತಾದಿಗಳಿಗೆ ಗುರೂಜಿ ಅವರು ಆಶೀರ್ವಾದವನ್ನು ನೀಡಿದರು.
ನಮಸ್ಕಾರ ಎಲ್ಲರಿಗೂ. ಈ ಒಂದು ಶುಭ ದಿನ, ಇವತ್ತಿನ ತಿಥಿ, ಇವತ್ತಿನ ನಕ್ಷತ್ರ ಇವಾಗ ನಡೀತಾ ಇದೆ ಅಷ್ಟಮಿ. ಈ ದಿನದಲ್ಲಿ ನಾವು ಒಂದು ಸಣ್ಣದಾಗೆ ಈ ಬ್ರಹ್ಮಕಮಲ ಮಹಾಯಾಗಕ್ಕೆ ಒಂದು ಕನ್ಸ್ಟ್ರಕ್ಷನ್ಸ್ಗೆ ಒಂದು ಗುಡ್ಲಿ ಪೂಜೆ ಮಾಡ್ತಾ ಇದ್ದೀವಿ. ತಾವು ಎಲ್ಲರೂ ಬಂದು ಸೇರಿಸಿ ಬಂದು ಜನಗಳು ಎಲ್ಲ ಕೂತ್ಕೊಂಡು ಮಾತಾಡ್ರಿ. ಇನ್ನು ಎರಡನೇ ತಾರೀಕೆ, ಮೂರನೇ ತಾರೀಕೆ, ನಾಲ್ಕನೇ ತಾರೀಕೆ ಆ ಬ್ರಹ್ಮಕಮಲ ಮಹಾಯಾಗನ ಆ ಜಗನ್ಮಾತೆಯ ಆಶೀರ್ವಾದ ಎಲ್ಲರೂ ಸುಖ, ಸಂತೋಷ, ಆರೋಗ್ಯ, ಐಶ್ವರ್ಯ, ಒಳ್ಳೆ ಮಳೆ, ಒಳ್ಳೆ ಬೆಳೆ ಎಲ್ಲ ಸಿಕ್ಕಂಥ ಆಗಲಿ. ಈ ಜಗತ್ತಿಗೆ ಸುಖ ಸಂತೋಷ ಸಿಕ್ಕಲಿ. ಕುಟುಂಬದಲ್ಲಿ ಯಾವ್ಯಾವುದೋ ರೀತಿಯಲ್ಲಿ ಯಾವ್ಯಾವುದೋ ಕಷ್ಟದಲ್ಲಿದ್ದಾರೆ, ಅದಕ್ಕೆಲ್ಲ ಇದು ಒಂದು ದೊಡ್ಡ ಆಶೀರ್ವಾದ ಈ ತಾಯಿ ಜಗನ್ಮಾತೆದು. ನೀವೆಲ್ಲರೂ ಬನ್ನಿ. ನಾವು ಒಂದು ಮಹಾಯಾಗ ಮಾಡಿದ್ವಿ ಟೂ ತೌಸಂಡ್ ಟೆನ್ನಲ್ಲಿ ನಮ್ಮ ಶಂಕರ ಮಠದಲ್ಲಿ. ಆ ಯಾಗ ಮಾಡಿದ್ದು ಅವಾಗ ಭಾಳ ಕಷ್ಟ ಆಯಿತು, ಮಳೆಗೆ ಭಾಳ ಪ್ರಶ್ನೆ ಇತ್ತು, ಏನೇನೋ ತೊಂದರೆಗಳಾಯಿತು, ದೊಡ್ಡ ದೊಡ್ಡ ತೊಂದರೆಗಳಾಯಿತು. ಆ ತೊಂದರೆ ಎಲ್ಲ ಹಾಗೆ ಮಾಯವಾಗಿ ಹೊಟ್ಟೋಯ್ತು. ಆ ಜಗನ್ಮಾತೆ ಯಾಗ ಮಾಡಿದ್ವಿ ನಾವು, ಭಾಳ ದೊಡ್ಡ ಯಾಗ ಮಾಡಿದ್ವಿ. ಆವತ್ತಿಂದ ಇನ್ನೊಂದು ಸಲ ಈ ಒಂದು ಭಾಳ ಆಫ್ಟರ್ ಕೋವಿಡ್ಡು ಭಾಳ ತೊಂದರೆಗಳು ಆಗಿತ್ತು. ಅದೆಲ್ಲ ಇವಾಗ ಪರಿಹಾರ ಇಲ್ಲಿ ಜಗನ್ಮಾತೆ ಆಶೀರ್ವಾದನ ಕರೆದುಬಿಟ್ಟು ಎಲ್ಲರನ್ನ ಪಡ್ಸೋಣ. ತಿರ್ಗಾ ಈ ಒಂದು ಒಂದು ಸಂದೇಶ ತಿರ್ಗಾ ಈ ಉದ್ಭವ ಮಾಡಿಕೊಟ್ಟಿದ್ದವರು ನಮ್ಮ ಕೇಶವಮೂರ್ತಿ ಅವರು ಮತ್ತು ನಮ್ಮ ವಿಶ್ವನಾಥ್ ಅವರು ಇಬ್ಬರು ಸೇರಿನೇ ಇದನ್ನು ಭಾಳ ದೊಡ್ಡ ಲೆವೆಲ್ಗೆ ಮಾಡ್ತಾ ಇದ್ದಾರೆ. ಈ ಆಶೀರ್ವಾದ ಆ ಜಗನ್ಮಾತೆ ಅವರಿಗೆ ಆರೋಗ್ಯ ಐಶ್ವರ್ಯನ ಕೊಟ್ಟು ಸಂ ಕುಟುಂಬಕ್ಕೆ ಎಲ್ಲ ಆಶೀರ್ವಾದ, ಜಗನ್ಮಾತೆನ ಆಶೀರ್ವಾದ. ನಮಗೂ ಒಂದು ಈ ಇನ್ವಾಲ್ವ್ಮೆಂಟ್ಸ್ ಮಾಡೋದಕ್ಕೆ ಭಾಳ ಸಂತೋಷ ಆಯಿತು. ತಿರ್ಗಾ ಇದು ಮಾಡ್ತೀವ ಅನ್ನೋದು ನನಗೆ ಖಂಡಿತವಾಗ್ಲೂ ನಾನು ಯೋಚನೆ ಮಾಡಿದ್ದಿಲ್ಲ. ನಾನು ಬೇರೆ ಬೇರೆ ದೇಶದಲ್ಲಿ ಟ್ರಾವೆಲ್ ಮಾಡ್ತಾ ಇರ್ತೀನಿ. ಅದರಿಂದ ಈ ಒಂದು ಆಪರ್ಚುನಿಟೀಸ್ ನಮ್ಮ ಸ್ಪೆಷಲಿ ನಮ್ಮ ಸಾಯಿಬಾಬಾ ದೇವಸ್ಥಾನ ಮುಂದೆ ಮಾಡ್ತಾಯಿದ್ದೀವಂದರೆ ಇದಕ್ಕಿಂತ ದೊಡ್ಡ ಭಾಗ್ಯ ಈ ಇಡೀ ಪದ್ಮನಾಭನಗರ ಅಲ್ಲ, ಇಡೀ ಕರ್ನಾಟಕಕ್ಕೆ, ಇಡೀ ದೇಶಕ್ಕೆ ಭಾಳ ಸುಖ ಸಂತೋಷ ಆನಂದವಾಗಿ ಈ ಕಮಲ ಯಾಗ ನೋಡೋಕ್ಕೇ ಎರಡು ಕಣ್ಣು ಸಾಲದು. ನಾವು ಒಂದು ಟೈಮ್ನಲ್ಲಿ ಮಾಡುವಾಗ ಬರೀ ಪ್ಲ್ಯಾನ್ಗಳು ಕೊಡ್ತಾಯಿದ್ದೆ ಇವ್ರಿಗೆ, ನಾ ಎಲ್ಲೋ ಕೂತ್ಕೊಳ್ತಾ ಇದ್ದೆ. ಇವಾಗ ನಮಗೆ ಅದು ಅದು ರಿಯಲ್, ಅದನ್ನು ಅನುಭವಿಸ್ಬೇಕು ಹೇಳೋಕ್ಕೆ. ಅದನ್ನು ಅನುಭವಿಸಿದ್ರೇ ಅದನ್ನು ತಮಗೆ ಅದು ಅರಿವಾಗತ್ತೆ. ಆ ತಾಯಿ ಇಲ್ಲಿ ಇದ್ದಾಳೆ, ಅಲ್ಲಿ ನಿಂತಿದ್ದಾಳೆ, ಅಲ್ಲಿ ನೋಡ್ತಾ ಇದ್ದೀವಿ, ಅಷ್ಟೊಂದು ಆನಂದ ಇದೆ. ನಾವೆಲ್ಲ ಭಾಳ ಅನುಭವಿಸ್ತಾ ಇದ್ದೀವಿ, ನೀವೆಲ್ಲರೂ ಅನುಭವಿಸ್ಬೇಕು ಅದನ್ನು. ಆ ಸ್ಪಿರಿಚುಯಾಲಿಟೀಸ್ ಅನ್ನೋದು ಮಾತಾಡೋದಲ್ಲ, ನೀವು ಅಲ್ಲಿ ಬಂದು ನೀವು ಪ್ರಾಕ್ಟಿಕಲಾಗಿ ಅದನ್ನು ಅನುಭವಿಸೋವಾಗ ಖಂಡಿತವಾಗ್ಲೂ ಆ ನಿಮ್ಮಲ್ಲಿ ಏನು ಕೋರಿಕೆ ಇದೆ, ತಮ್ಮಲ್ಲಿ ನಿಮ್ಮ ಮನೆಯಲ್ಲಿ ಏನೇ ಇರಲಿ, ಅವಳನ್ನು ಕೇಳಿ. ಆ ಮೂರು ದಿನದಲ್ಲಿ ಖಂಡಿತವಾಗ್ಲೂ ನಿಶ್ಚಯವಾಗಿ ಸಿಕ್ಕತ್ತೆ. ಆ ಶುಭ ಕಾರ್ಯನಲ್ಲಿ ಬಂದು ಭಾಗವಹಿಸಿ ಎಲ್ಲರೂ. ಶ್ರೀ ಮಾತ್ರೇ ನಮಃ.